ನಮಸ್ಕಾರ ವೀಕ್ಷಕರೇ, ಸರ್ಕಾರಿ ಪ್ರಾಥಮಿಕ ಶಾಲೆಗಳ ಮುಖ್ಯೋಪಾಧ್ಯಾಯರಿಗೆ ಶೈಕ್ಷಣಿಕ ಸಮಾಲೋಚನೆ ಸಭೆ ಚೇಳೂರು ಜಿಎಂಎಚ್ಪಿಎಸ್ ಶಾಲೆಯಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಕ್ಷೇತ್ರ ಸಮನ್ವಯ ಅಧಿಕಾರಿಗಳ ಮೌಖಿಕ ಆದೇಶದ ಮೇರೆಗೆ ಶಾಲಾ ಅವಧಿ ಮುಗಿದ ನಂತರ ಚೇಳೂರಿನ ಐದು ಕ್ಲಸ್ಟರ್ನ ಸಿಆರ್ಪಿಗಳು, ಸರ್ಕಾರಿ ಅನುದಾನಿತ ಎಲ್ಲ ಶಾಲೆಗಳ ಮುಖ್ಯ ಶಿಕ್ಷಕರು ಶೈಕ್ಷಣಿಕ ಸಮಾಲೋಚನೆ ಸಭೆ ನಡೆಸಿದರು.
ನಿಮ್ಮ ಸಮೀಕ್ಷೆಯ ಪ್ರಕಾರ ಈಗ ಚಾಕ್ವೇಲ್ ಕ್ಲಸ್ಟರ್ ಅಲ್ಲಿ ಬರೀ ಇಬ್ಬರು ಸಿಕ್ಕಿದ್ದಾರೆ ಶಾಲೆಯಿಂದ ಹೊರಗುಳಿದ ಮಕ್ಕಳು, out of school childrens. Chelur cluster ಅಲ್ಲಿ 21 ಜನ ಸಿಕ್ಕಿದ್ದಾರೆ. ಎಂ ನಲ್ಗುಂಟ್ಲಪಲ್ಲಿ 0 ಇದೆ, ಪಾಲಕೆರೆ 0 ಇದೆ, ರಾಚರು 0 ಇದೆ. ಈ ಸಮೀಕ್ಷೆಯ ಮೇಲೆ ಮತ್ತೊಂದು ಎನ್ಜಿಒ ಸಮಸ್ಯೆ ಸಮೀಕ್ಷೆಯನ್ನ ಮಾಡ್ತಾ ಇದೆ. ಮತ್ತೊಂದು ಎನ್ಜಿಒ ಸಮಸ್ಯೆ ಮಾಡಿದ ಸಂದರ್ಭದಲ್ಲಿ ಇಲ್ಲಿ 23 ಮಕ್ಕಳಿದ್ದಾರೆ. ಅವಾಗ 203 ಮಕ್ಕಳು ಸಿಕ್ಕಿದ್ರೆ ಖಂಡಿತ ನಮಗೆ ಶಿಕ್ಷೆ ಇದೆ. ನಾವು ಎಷ್ಟು ಮಟ್ಟಿಗೆ ಸಮೀಕ್ಷೆಯನ್ನ ಮಾಡಿದ್ದೇವೆ ಅಂತ ಗೊತ್ತಾಗುತ್ತೆ. ಹಾಗಾಗಿ ತಮಗೆ ಕಂಡು ಬಂದಂತ ಸಂದರ್ಭದಲ್ಲಿ, ಆ ಶಾಲೆಯಿಂದ ಹೊರಗುಳಿದಂತ ಮಕ್ಕಳು ಕಂಡು ಬಂದಂತ ಸಂದರ್ಭದಲ್ಲಿ, ಯಾಕೆ ಈ OSC ಮಕ್ಕಳಿಗೆ ಇಷ್ಟು ಸಮಸ್ಯೆ ಆಗ್ತಾ ಇದೆ ಅಂತಂದ್ರೆ, ಮಾಡ್ತಾ ಇದೀವಿ ನಾವು, ಯಾಕೆ ಅವ್ರನ್ನೆಲ್ಲ ಕೂಡ ಗಮನಿಸಕ್ಕೆ ಆಗ್ತಾ ಇಲ್ಲ? ಹಾಗಾಗಿ OSCಗೆ ಮೊದಲನೇ ಪ್ರಾಧಾನ್ಯತೆ ನೀಡಬೇಕಂತ ಹೇಳಿದ್ದಾರೆ. ತಮ್ಮ ಹಂತದಲ್ಲಿ ಯಾವುದೇ OSC ಮಗು ಕಂಡು ಬಂದ ಸಂದರ್ಭದಲ್ಲಿ ತಕ್ಷಣ, ಒಂದ್ ವೇಳೆ ಬರ್ಲಿಲ್ಲ ಅಂತಂದ್ರೆ ಆ ಒಂದು ಪೋಷಕರಿಗೆ ನಮೂನೆ 1 ಪೋಷಕರಿಗೆ ನೋಟಿಸ್ ಅನ್ನ ಕೊಡ್ಬೇಕಾಗುತ್ತೆ. ಆ ಪೋಷಕರು ನೋಟಿಸ್ ಕೊಟ್ಟರು ಕೂಡ ಬರ್ಲಿಲ್ಲ ಅಂದ್ರೆ 2-3 ದಿವಸ ಮತ್ತೆ ನೋಡ್ಬೇಕಾಗುತ್ತೆ. ಸಂಬಂಧಿಸಿದ ಹಾಜರಾತಿ ಅಧಿಕಾರಿ EC ಅವರವರಿಗೆ ಮತ್ತೊಂದು ನೋಟಿಸ್ ಅನ್ನು ಕೊಡ್ಬೇಕಾಗುತ್ತೆ.
ಬಿಸ್ಕೆಟ್ಸ್ ಪಾಕೆಟ್ಸ್ ಇದೆ,
ಹಾಜರಾತಿ ಅಧಿಕಾರಿ EC ಅವರು ಬಂದು ಮತ್ತೆ ಆ ಒಂದು ಮನೆ ಭೇಟಿ ಮಾಡಿ, ನಾಲ್ಕೈದು ಸಾರಿ ಮನೆ ಭೇಟಿ ಮಾಡಿದ್ದಾದ್ಮೇಲೆ ಪಂಚನಾಮೆ ಮಾಡಬೇಕಾಗುತ್ತೆ.
ಕೊಡ್ಬೇಕು.
ಮತ್ತೆ PDO ಅವರ ಸಮ್ಮುಖದಲ್ಲಿ ಆ ಮಗುವನ್ನ ನಾವು ವಲಸೆ, ಅಲ್ಲಿ ಇಲ್ಲ, ಬೇರೆ ಕಡೆ ಹೋಗಿದೆ, ಬೇರೆ ಕಡೆ ಜೀವನ ಮಾಡಕ್ ಹೋಗಿದೆ ಅಂತ ಅದನ್ನ ನಾವು ತೆಗಿಬೇಕಾಗುತ್ತೆ ನಮ್ಮ ಕಡೆಯಿಂದ.
ಅಂದ್ರೆ ಅದು ಯಾವುದೇ ರಾಜ್ಯದ್ದಾಗಿರ್ಬೋದು, ಯಾರೇ ಆಗಿರ್ಬೋದು, ಇರ್ರೆಸ್ಪೆಕ್ಟಿವ್ ಕ್ಯಾಸ್ಟ್ ಅಂಡ್ ಕ್ರೀಡ್ ಏನೇ ಅದಂದ್ರೆ 0 to 18 ವರೆಗೂ ಇರ್ತಕ್ಕಂಥದ್ದನ್ನು ಮಗು ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ಆ ಹುಟ್ಟಿದ ಮಗುವಿನಿಂದ 18 ವರ್ಷದವರೆಗೂ ಮಗುಗೆ ಏನೆಲ್ಲ ಕಾನೂನಿನಲ್ಲಿ ಅವಕಾಶಗಳಿದ್ದಾವೆ, ಆ ಅವಕಾಶಗಳು ಮಕ್ಕಳಿಗೆ ಸಿಗ್ತಿದಾವ ಇಲ್ಲ, ಅವನು ಸಿಗಬೇಕಾದ್ರೆ ಸರ್ಕಾರ ರಚನೆ ಮಾಡಿರ್ತಕ್ಕಂಥ ಏನು ಸಮಿತಿಗಳಿದಾವೆ ಅವು ಆಕ್ಟಿವ್ ಆಗಿ ವರ್ಕ್ ಆಗ್ತಿದೆಯಾ ಇಲ್ಲ ಅಂತಕ್ಕಂಥದನ್ನ ನಾವು ಸರ್ಕಾರಕ್ಕೆ, ಇಲಾಖೆಗೆ ಮಾಹಿತಿ ಕೊಡಬೇಕಾಗಿದೆ. ಅದರ ಹಿನ್ನೆಲೆಯಲ್ಲಿ ನಾವು ಇವತ್ತು ಎಲ್ಲ ಒಂದು ಶಾಲೆಗಳಲ್ಲಿ ಕಡ್ಡಾಯವಾಗಿ ಈ ಮಕ್ಕಳ ಹಕ್ಕುಗಳ ರಕ್ಷಣಾ ಒಂದು ಸಮಿತಿಯನ್ನ ಮಾಡಬೇಕಾಗಿದೆ. ಇದು 12 ಒಂದು ಅಂಶಗಳಲ್ಲಿ ನಾವು ಸ್ಟೆಪ್ಸ್ ನಾವು ಶಾಲೆಗಳಲ್ಲಿ ಅದನ್ನ ಇಂಪ್ಲಿಮೆಂಟ್ ಮಾಡಬೇಕಾಗುತ್ತೆ.
ಸರ್ ಬನ್ನಿ. ನಾವು ಶಾಲೆಗಳಲ್ಲಿ ರೂಪಿಸ್ಕೋಬೇಕಾಗಿರೋದು ಮಕ್ಕಳ ರಕ್ಷಣಾ ನೀತಿ. ಸೌಲಭ್ಯಗಳೇನಿದಾವೆ, ನಮ್ಮ ಶಾಲೆಯ ಪರಿಸರ ಹೇಗಿದೆ, ನಮ್ಮ ಶಾಲೆಗೆ ಬರ್ತಕ್ಕಂಥ ಮಕ್ಕಳ ಪರಿಸ್ಥಿತಿ ಹೇಗಿದೆ, ಅದರ ಒಂದು ಹಿನ್ನೆಲೆಯಲ್ಲಿ ನಾವು ಎಲ್ಲ ಶಾಲೆಗಳಲ್ಲಿ ಈ ನೀತಿಯನ್ನು ರೂಪಿಸ್ಕೋಬೇಕು. ಫಸ್ಟ್ ಪಾಯಿಂಟ್, ನಾವು ಈ ಒಂದು ನೀತಿಯನ್ನು ರೂಪಿಸ್ಕೊಂಡಿದ್ದೀವಿ ಅಂದ್ರೆ ಅದನ್ನ ಒಂದು 50%, 60% ನಮ್ಮ ವರ್ಕ್ ಫುಲ್ಫಿಲ್ ಆದಂಗೆ. ಈ 12 ಅಂಶಗಳಲ್ಲಿ ಮುಖ್ಯವಾಗಿ ಬರ್ತಕ್ಕಂಥದ್ದು ಶಾಲೆಗಳಲ್ಲಿ ಮಕ್ಕಳ ರಕ್ಷಣಾ ನೀತಿಯನ್ನು ರೂಪಿಸ್ತಕ್ಕಂಥದ್ದು. ಯಾವ ಥರ ರೂಪಿಸ್ಕೋಬೇಕು? ಹಾಗಾದ್ರೆ ಈಗಿಲ್ವಾ ರಕ್ಷಣಾ ನೀತಿ? ಇದೆ, ಖಂಡಿತವಾಗಿಯೂ ಮಕ್ಕಳ ಒಂದು ರಕ್ಷಣಾ ನೀತಿ ಇದೆ. ಆಗ್ಲೇ ಹೇಳಿದಾಗೆ 2016ರಲ್ಲೇ ಇದು ಜಾರಿಗೆ ಬಂದಿದೆ, 2023ರಲ್ಲೇ ಪರಿಷ್ಕರಣೆ ಆಗಿದೆ. ಈ ನೀತಿಯನ್ನು ನಾವು ಇಲ್ಲಿ ನಮ್ಮ ಶಾಲೆಗನುಗುಣವಾಗಿ ನಾವು ರೂಪಿಸ್ಕೋಬೇಕಾಗುತ್ತೆ. ನಮ್ಮ ಎಲ್ಲ CRP ಮಿತ್ರರು, ಇಲಾಖೆಯವರು ಬಹುಶಃ ನಿಮ್ಮ ನಿಮ್ಮ ಗ್ರೂಪ್ಗಳಿಗೆ ಒಂದು 36 ಪೇಜಸ್ ಒಂದು PDF ಹಾಕಿರ್ತಾರೆ ಸರ್. ಖಂಡಿತ ತಂದಿದ್ರೆ ಸಂತೋಷ ಸರ್. ಯಾರಾದ್ರೂ ತಂದಿದ್ದೀರಾ? ಆಕ್ಚುಲಿ ತರಬೇಕಾಗಿ ತಂದಿದ್ದಿದ್ರೆ ಚೆನ್ನಾಗಿರೋದು ಇವತ್ತು. ಮೊಬೈಲ್ ನೋಡ್ತಾ ನೀವು ಏನಾದ್ರೂ 36 ಪೇಜಸ್ ಓದಿದ್ರೆ ನಿಮ್ಗೆ ಕ್ಲಿಯರ್ ಪಿಕ್ಚರ್ ಸಿಕ್ಕಿರ್ತದೆ, ಯಾವ ತರ ನಾವು ಮಕ್ಕಳ ರಕ್ಷಣಾ ಸಮಿತಿಯನ್ನ ಫ್ರೇಮ್ ಮಾಡ್ಕೋಬೇಕು, ಎಲ್ಲಿ ಅಪ್ರೂವಲ್ ತಗೋಬೇಕು, ಯಾವ ತರ ವರದಿ ಮಾಡಬೇಕು, ಎಷ್ಟು ದಿನಕ್ಕೆ ನಾವು ಸಭೆ ನಡೆಸಬೇಕು, ಆ ವರದಿಯನ್ನು ಇಲಾಖೆ ಮುಖಾಂತರ ಯಾರ ಹತ್ರ ಅಪ್ರೂವಲ್ ಪಡ್ಕೋಬೇಕು, ಎಷ್ಟು ದಿನಕ್ಕೆ ಒಂದ್ಸಲ ನಾವು ಸರ್ಕಾರಕ್ಕೆ ವರದಿ ಕೊಡಬೇಕು ಅನ್ನೋದೆಲ್ಲಾನು ಸಂಪೂರ್ಣವಾದಂಥ ಮಾಹಿತಿ ಇದೆ. ಈ ಮಾಹಿತಿಯನ್ನೇ ನಾನೇನು ಹೊಸದಾಗಿ ಸೃಷ್ಟಿ ಮಾಡಿದ್ರೆ ಇದೇ ಮಾಹಿತಿಯನ್ನು ನಾನು ಹೇಳ್ತಿರೋದಷ್ಟೇ. ಇದೊಂದು ಕಡ್ಡಾಯ ಮಾಡಿದ್ದಾರೆ. ಈಗೆಲ್ಲ ಸಾಫ್ಟ್ ಕಾಪಿಗಳು ಬಂದ್ಬಿಟ್ಟು ಏನಾಗ್ಬಿಟ್ಟಿದೆ ಅಂದ್ರೆ ಫಿಸಿಕಲ್ ಕಾಪೀಸ್ ಅನ್ನು ಮರ್ತೋಗ್ತಾ ಇದ್ದೀವಿ. ಹಾಗಾಗಿ ಮೊನ್ನೆ ಅಧ್ಯಕ್ಷರು ಹೇಳಿದ್ದಿದೆ ಮಾತೆ, ಎಲ್ಲಾ ಶಾಲೆಗಳಲ್ಲಿ ನಾನು ಬಂದಾಗ ರ್ಯಾಂಡಮ್ ಆಗಿ ನಾನು ಎಲ್ಲಿ ಹೋಗ್ತೀನೋ ಗೊತ್ತಿಲ್ಲ, ಯಾವ ಸ್ಕೂಲ್ಗೆ ಹೋದ್ರು ಈ ಒಂದು ಕಾಪಿ ಇರ್ಬೇಕಲ್ಲಿ ಸ್ಕೂಲ್ಗಳಲ್ಲಿ. ಅವ್ರು ಬಂದ್ರೆ ಯಾವ್ದು ಕೇಳ್ತಾರೆ ಅಂತ ನಮ್ಗೆ ಅರ್ಥ ಆಗಲ್ಲ, ಆ ರೀತಿ ಕೇಳ್ತಾರೆ. ಫಾರ್ ಎಕ್ಸಾಂಪಲ್, ಯಾವುದೋ ಒಂದು RTE 2B, RTE 2B ಏನ್ ಹೇಳುತ್ತೆ ಅಂತ ಕೇಳಿದ್ರು, ಯಾರು ಗೊತ್ತಾಗುತ್ತೆ ನಮ್ಗೆ? ಯಾಕಂದ್ರೆ ಈಗ RTE ಅಂದ್ರೆ ನಮ್ಮ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಿರೋದೇ, ಬೇರೆದೇನಲ್ಲ ಅದು.
ಸೀಟು ಬಂದಂಗೆ ಓದ್ಕೋಬೇಕು.
ಏನ್ ಹೇಳುತ್ತೆ, ಯಾರು ಹೇಳ್ತೀರಿ, ಇಷ್ಟು ಜನ ಇರ್ತೀವಿ, ಡಿಸ್ಟಿಕ್ ಇಂದ ಬಂದಿದ್ದೀರಲ್ಲ ಹೇಳ್ರಿ ಅಂದ್ರು. ಎಲ್ಲರೂ ಹೇಳಲಿಕ್ಕೆ ಈಗ ನಾವೇ ಲಾಯರ್ಗಳೆಲ್ಲ, ಎಲ್ಲ ಆರ್ಟಿಕಲ್ಸ್ ಎಲ್ಲ.